No bed, no oxygen, no vaccine ಅನ್ನುವಂತಹ ರೀತಿಯ ಆಗಿದೆ. ಈಗ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗದ ರೀತಿಯಲ್ಲಿ ಆಗ್ತಾ ಇದೆ. ಆದ್ರೆ Chamarajanagarದಲ್ಲಿ 24 ಮಂದಿ ಸಾವನ್ನಪ್ಪಿದ್ದಾರೆ ಆಕ್ಸಿಜನ್ ಕೊರತೆಯಿಂದ. ಆದ್ರೆ ಬದುಕಿರುವವರನ್ನ ಕೂಡ ಸಾವು ಅಂತ ಹೇಳಿ ಆ ಮನೆಯವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಿಷಯವನ್ನ ಮುಟ್ಟಿಸಿದ್ದು ಬೇರೆಲ್ಲೂ ಕೂಡ ಅಲ್ಲ, Chamarajanagarದಲ್ಲೇ ನಿಮ್ಮ ತಾಯಿ ಕೊರೋನಾದಿಂದ ಸತ್ತಿದ್ದಾರೆ ಅಂತ ಫೋನ್ ಮಾಡಿದ್ರು. ಅಯ್ಯೋ ನಮ್ಮಮ್ಮ ಹೋಗ್ಬಿಟ್ರ ಅಂತ ಮನೆಯವರು, ಫ್ಯಾಮಿಲಿಯವರು ಕಣ್ಣೀರನ್ನ ಹಾಕ್ತಾರೆ. ಸಂಸ್ಕಾರಕ್ಕೆ ಅಂತ ಹೇಳಿ ಗುಂಡಿಯನ್ನ ತೋಡ್ತಾರೆ. ಆದ್ರೆ ಹೆಣ ತರೋದಕ್ಕೆ ಹೋದಾಗ ಶಾಕ್ ಆಗ್ತಾರೆ. ಯಾಕೆ ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೇವೆ. ಸಂಸ್ಕಾರಕ್ಕೆ ಗುಂಡಿ ತೋಡಿ ಹೆಣವನ್ನ ತರೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಶಾಕ್ ಆಗಿದ್ದು ಯಾಕಂದ್ರೆ ಅವರ ತಾಯಿ ಬದುಕಿದ್ರು. ಸತ್ತಿದ್ದಾರೆ ಅಂದುಕೊಂಡಂತಹ ತಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರಿ. ತಾಯಿ ಬದುಕಿರೋದನ್ನ ಕಂಡು ಖುಷಿ ಪಟ್ಟು ನೊಂದಿದ್ದಾನೆ ಒಂದು ಪುತ್ರ. ಯಾಕಂದ್ರೆ ಒಂದ್ ಕಡೆ ತಮ್ಮ ತಾಯಿ ಸಾವನ್ನಪ್ಪಿರುವಂತಹ ಸುದ್ದಿ ಕೇಳಿ ಶಾಕ್ಗೆ ಒಳಗಾಗಿರುವಂತಹ ಪುತ್ರ, ಮತ್ತೊಂದ್ ಕಡೆ ಅಬ್ಬಾ ನನ್ನ ತಾಯಿ ಬದುಕಿದಾರಲ್ಲ ಅಂತ ಹೇಳಿ ಖುಷಿ ಪಡ್ಬೇಕು, ಅಲ್ಲಿ ಕಣ್ಣೀರು ಹಾಕಬೇಕು, ಯಾವ್ದು ಕೂಡ ಗೊತ್ತಾಗ್ತಾ ಇಲ್ಲ. Chamarajanagar ಜಿಲ್ಲಾಡಳಿತ ಆರೋಗ್ಯ ಇಲಾಖೆ ಮಾಡಿರುವ ಎಡವಟ್ಟು ಇದು. ಇದಕ್ಕೆ ಛೀಮಾರಿಯನ್ನ ಹಾಕ್ಲಾಗ್ತಾ ಇದೆ, ಹಾಕ್ಲೇಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೋ ಏನೋ ನಮ್ಮವರ ಪರಿಸ್ಥಿತಿ ಅಂತ ಹೇಳಿ ಇಂತಹ ಶಾಕ್ ಸುದ್ದಿ ಕೊಟ್ರೆ ಉಳಿದವರು ಕೂಡ ಸಾವನ್ನಪ್ಪುವಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಲಿಂಗನಪುರ ಗ್ರಾಮದ ಮಂಗಳಮ್ಮ ಅನ್ನೋರು 59 ವರ್ಷ ಇವರು. ಇವರ ಬಗ್ಗೆ ತಪ್ಪು ಮಾಹಿತಿಯನ್ನ ನೀಡಲಾಗಿದೆ. ವೆಂಟಿಲೇಟರ್ ನಲ್ಲಿ ಜೀವಂತವಾಗಿದ್ದ ತಾಯಿಯನ್ನ ಕಂಡು ಪುತ್ರ ನಿಟ್ಟುಸಿರು ಬಿಟ್ಟು ಘಟನೆ ಕೂಡ ನಡೆದಿದೆ. ಅದೃಷ್ಟ ಚೆನ್ನಾಗಿತ್ತು, ತಾಯಿ ಬದುಕಿದ್ದಾರೆ ಅಂತ ಹೇಳಿ ಆ ದೇವರಿಗೆ ಎಷ್ಟು ಒಂದು ನಮಸ್ಕಾರ ಮಾಡಿರ್ತಾರೋ ಅವರ ಪುತ್ರ. ಸಮಾಧಿಯನ್ನ ಮಾಡ್ಲಾಯ್ತು. ಅಂದ್ರೆ ಅಲ್ಲಿ ಸಂಸ್ಕಾರವನ್ನ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳಲಾಗಿತ್ತು. ಸದ್ಯ ಈಗ ಸಮಾಧಿಗೆ ಕೋಳಿ ಹಾಕಿ ಸಮಾಧಿಯನ್ನ ಮುಚ್ಚಿದ್ದಾರೆ ಗ್ರಾಮಸ್ಥರು. ದೇವ್ರೇ ನಮ್ಮ ಅಮ್ಮನನ್ನ ಬದುಕಿಸಿದ್ದಾರೆ ಅಂತ ಹೇಳಿ ದೇವರಿಗೂ ಕೂಡ ಈಗ ಒಂದ್ ರೀತಿಯಲ್ಲಿ thanks ಅನ್ನ ಹೇಳಿರ್ತಾರೆ. ಯಾವ ರೀತಿಯಾಗಿ ಎಡವಟ್ಟು ಮಾಡ್ಕೊಳ್ತಾ ಇದೆ ನೋಡಿ ಅಲ್ಲಿ ಆರೋಗ್ಯ ಇಲಾಖೆ, ಜಿಲ್ಲಾ ಆಡಳಿತ ಏನೇನಂತಹ ಒಂದು ಘಟನೆಗಳನ್ನ ಸೃಷ್ಟಿಸ್ತಾ ಇದೆ. ಒಂದು ಕಡೆ ಸಾವನ್ನಪ್ಪಿರುವವರ ಲೆಕ್ಕದಲ್ಲಿ ಸುಳ್ಳು ಹೇಳ್ತಾ ಇದೆ, ಇನ್ನೊಂದು ಕಡೆ ಬದುಕಿರುವವರನ್ನೇ ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಮಂಗಳಮ್ಮ ಅವರ ಪುತ್ರ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಒಂದ್ ರೀತಿಯಲ್ಲಿ ಇವ್ರಿಗೆ ನಿಜವಾಗ್ಲೂ ಕೂಡ ಇವರ ಅದೃಷ್ಟವಂತರು ಅಂತ ಹೇಳ್ಬೇಕಾಗತ್ತೆ. ಸೊ ಅವ್ರನ್ನೇ ಮಾತನಾಡ್ಸೋಣ ನಾವು. ನಮಸ್ತೆ.
ನಮಸ್ಕಾರ ಮೇಡಮ್.
ನಿಮ್ಗೆ ಮೊದಲು ಏನು ಅಂತ ಹೇಳಿ ಕಾಲ್ ಬಂತು ಆರೋಗ್ಯ ಇಲಾಖೆಯಿಂದ?
ಮೇಡಮ್, ಅದೇ ತೀರೋಗಿದ್ದಾರೆ ಅಂತ ಬಂತು.
ಹಾ,
ಆಮೇಲೆ ಹೋಗಿ ಅಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ನಾವು ಹೊರಗಡೆ ಇದ್ರ ಹತ್ರ, ಈ ಬಾಡಿ ಹ್ಯಾಂಡ್ ಓವರ್ ಮಾಡ್ತಾರಲ್ಲ, ಅದರಲ್ಲಿ ಡೌಟ್ ಆಗಿ ಸರಿ ಲಿಸ್ಟ್ ತೋರಿಸಿ ಅಂತ ತೋರಿಸಿದಾಗ ಲಿಸ್ಟಲ್ಲಿ ಎಲ್ಲಾರ ನೇಮ್ಸು ನೋಡ್ಕೊಂಡು ನೋಡ್ಕೊಂಡು ಬಂದೆ.
ಹ್ಮ್, ಓಕೆ, ಹಾ ಹಾ, ಹ್ಮ್ ಹ್ಮ್, ಓಕೆ,
ನಮ್ಮ ತಾಯಿ ಹೆಸರು ಇತ್ತು ಅದರಲ್ಲಿ, ಮಂಗಳಮ್ಮ ಅವರ ಏಜ್ ಎಲ್ಲ ಕರೆಕ್ಟಾಗಿತ್ತು. ಕೊನೆಗೆ ಸರಿ ಅಂತ ಬಾಡಿ ಐಡೆಂಟಿಫೈ ಮಾಡಿ ಅಂತ ಒಳಗಡೆ ಕಳಿಸಿದ್ರು.
ಹಾ ಹಾ,
ಒಳಗಡೆ ನೋಡಿದಾಗ ಎಲ್ಲ ಬಾಡಿನ ನಾನೇ ಖುದ್ದು ಚೆಕ್ ಮಾಡಿ ಚೆಕ್ ಮಾಡಿ ಎಲ್ಲ ನೋಡ್ತಾ ಇದ್ದೆ.
ಹ್ಮ್ ಓಕೆ ಓಕೆ
ಅಲ್ಲಿ ಯಾವ ಬಾಡಿನೂ ಇರ್ಲಿಲ್ಲ. ಅವರು 17 ಅಂತ ಹೇಳಿದ್ರು. ಕೊನೆಗೆ ಸರಿ ಅಂತ ಹೇಳ್ಬಿಟ್ಟು ಯಾವ್ದು ಇಲ್ಲ ಅಲ್ಲ ಅಂತ ಹೇಳಿದ್ರು. ಆಮೇಲೆ ನೀನು ಬೇರೆ ಕಡೆ ಇಟ್ಟಿದ್ದಾರೆ, ಸೆಕೆಂಡ್ ಫ್ಲೋರ್ ಇಟ್ಟಿದ್ದಾರೆ ಅಂತ. ನಾನು ಸರಿ ಅಲ್ಲಿಗೆ ನಡೀರಿ ಅಂತ ನಾನೇ ಒಳಗಡೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಒಳಗಡೆ ಹೋಗಿ ಹುಡ್ಕಾಡ್ದಾಗ ಅಲ್ಲೂ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಡೌಟ್ ಆಗಿ
ಅಲ್ಲ ರೀ ಗುರುಮಲ್ ಅವರೇ, ಈಗ ಒಂದ್ ಕಡೆ ಸಾವನ್ನಪ್ಪಿರುವಂತಹ ಲೆಕ್ಕವನ್ನೇ ಸುಳ್ಳು ಹೇಳ್ತಾ ಇದೆ ಇಲ್ಲಿ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ. ಇನ್ನೊಂದ್ ಕಡೆ ಬದುಕಿರ್ನೂ ಸಾಯಿಸ್ತಾರಲ್ರಿ ಇವ್ರು, ಆ ಒಂದು ನೋವಿಗೆನೆ ಸಾಯ್ಬೇಕು ಬೇರೆಯವರು ಅಂತ.
ಆದ್ರೂ ಆಮೇಲೆ ಕೊನೆಗೆ ಹೋಗಿ ವೆಂಟಿಲೇಟರ್ ಇದ್ರು ನಮ್ಮ ತಾಯಿ, ಉಸಿರಾಡ್ತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಧೈರ್ಯ ಮಾಡ್ಕೊಂಡು ಆಮೇಲೆ ಮಾತಾಡ್ಸ್ಬಿಟ್ಟು ಅವ್ರ ಹತ್ರ ಬಂದೆ. ಆಮೇಲೆ ಬಂದು ಊರಲ್ಲೆಲ್ಲ ಹಾಗೆ ಈಗಲೂ ವೆಂಟಿಲೇಟರ್ ಇದ್ದಾರೆ, ಸ್ವಲ್ಪ ಕ್ರಿಟಿಕಲ್ ಸ್ಟೇಜಲ್ಲೇ ಇದ್ದಾರೆ ಇವಾಗಲೂ.
ಹೇಗಿದ್ದಾರೆ ನಿಮ್ಮಮ್ಮ, ಹೇಗಿದ್ದಾರೆ ಈಗ? ಹಾ ಓಕೆ
ದೇವ್ರ ಮೇಲೆ ಭಾರ ಹಾಕಿ ಬಂದಿದ್ದೀವಿ ಈಗ ಅಷ್ಟೇ.
ಓಕೆ. ಅಂದ್ರೆ ಯಾವಾಗ ನೀವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರೋದು ಅವ್ರನ್ನ?
ನೆಕ್ಸ್ಟ್ ಅವ್ರನ್ನ ನಿನ್ನೆ ಪ್ರೈವೇಟ್ ಹಾಸ್ಪಿಟ್ಲಿಂದ ನಿನ್ನೆ ಮಧ್ಯಾಹ್ನ ಅಡ್ಮಿಟ್ ಮಾಡಿದ್ದು 1 ಗಂಟೆಗೆ.
ಓಕೆ. ಹ್ಮ್ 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 ವೆಂಟಿಲೇಟರ್ ಸಮಸ್ಯೆ ಏನು ಆಗ್ತಾ ಇಲ್ಲ ತಾನೇ ಅಲ್ಲಿ?
1 ಗಂಟೆಗೆ 1 ಗಂಟೆ. ಹಾಂ, ವೆಂಟಿಲೇಟರ್ ಸಮಸ್ಯೆ ಇಲ್ಲ. ನಿನ್ನೆ ಎಲ್ಲ ಆಕ್ಸಿಜನ್ ಇಲ್ಲ ಅಂತ ಹೇಳಿ ರಾತ್ರಿ ಎಲ್ಲ ಸ್ವಲ್ಪ ಹೊತ್ತು ಒಂದ್ ಸ್ವಲ್ಪ ಅದನ್ನು ಗ್ಯಾಪ್ ಕೊಟ್ಟಿದ್ರು. ಆ ಟೈಮಲ್ಲೇ ತುಂಬಾ ಜನಕ್ಕೆ ತೊಂದರೆ ಆಗಿದೆ.
ಹೌದು.
ಹೌದು, ಹಾಗೆ
ಹ್ಮ್ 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 ಓಕೆ. ಈಗ ನೀವು ಒಂದ್ ರೀತಿಯಲ್ಲಿ ನೀವು ಹೇಳಿದ್ರಿ ಅಂದ್ರೆ ಬೆಳಿಗ್ಗೆನೆ ಕಾಲ್ ಮಾಡುವಂತ ಸಂದರ್ಭದಲ್ಲಿ ಶಾಕ್ ಆಯ್ತು ಅಂತ ಹೇಳಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರ ನೀವು?
ಎಲ್ಲ ಜಮೀನಲ್ಲೆಲ್ಲ ಮಾಡಿದ್ವಿ, ಎಲ್ಲ ಸಮಾಧಿ ಎಲ್ಲ ತೆಗೆದು ಎಲ್ಲ ಇನ್ನೇನು ತಗೊಂಡೋಗ್ಬೇಕು.
ಹ್ಮ್ ಹ್ಮ್
ಅವಾಗ ಇಲ್ಲ, ನಾನು ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತು ಇದಾರೆ ಅಂತ, ಇನ್ನೂ ಇದಾರೆ.
ನೀವ್ ಎಷ್ಟು ಸಲ ದೇವರಿಗೆ thanks ಹೇಳಿರ್ತೀರೋ ಈ ಸಂದರ್ಭದಲ್ಲಿ ಅಂತ.
ಹೌದೌದು.
ಹ್ಮ್
ಆಮೇಲೆ ಕೊನೆಗೆ ಹೋಗಿ ಮತ್ತೆ ಅಲ್ಲಿ ಒಂದು ಸುಮ್ಮನೆ ಫಾರ್ಮಾಲಿಟಿಗೆ ಮುಚ್ಚಿಬಿಟ್ಟು ಬಂದ್ವಿ. ಬೇರೆ ಏನೋ ಕೋಳಿ ಗಿಳಿ ಹಾಕ್ಬಿಟ್ಟು ಸಮಾಧಾನ ಆಗಲಿ ಅಂತ.
ಹ್ಮ್ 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 ಹ್ಮ್
ನಮ್ಮ ತಂದೆ ತಾಯಿ ಎಲ್ಲರಿಗೆ, ತಂದೆಗೆಲ್ಲ ಎಲ್ಲ ಬಂದ್ಬಿಟ್ಟು ರಿಲೇಟಿವ್ಸ್ ಎಲ್ಲ.
ಹ್ಮ್ ಹ್ಮ್ ಅಂದ್ರೆ ಒಂದ್ ಕಡೆ ಶಾಕ್ ಇದು, ಇನ್ನೊಂದ್ ಕಡೆ ಖುಷಿಯ ವಿಚಾರ, ಏನು ಮಾಡೋದಕ್ಕಾಗದಂತಹ ಪರಿಸ್ಥಿತಿ ಅವ್ರು ಹೇಳಿದಂತಹ ಕಾಲ್ ಬಂದಂತಹ ಸಂದರ್ಭದಲ್ಲಿ ಅಂತ.
ಆಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ಮತ್ತೆ ಭಾರ. ಹೌದು ಅಲ್ಲ, ಇವಾಗ ಎಷ್ಟು ಸಮಾಧಾನ ಅಟ್ಲೀಸ್ಟ್ ಎಷ್ಟು ದಿನ ಇಲ್ಲಿ ಒಂದ್ ದಿನನ 2 ದಿನನ ಒಂದ್ ವಾರನ ಒಂದು ಆ ಸಮಾಧಾನದಲ್ಲಿ ಬಂದೆ ಮತ್ತೆ ಮನೆಗೆ ಇವಾಗ.
ಹ್ಮ್ ಹ್ಮ್ ಈಗ ಎಷ್ಟೋ ಜನ ಹೇಳ್ತಾರೆ ಒಂದ್ಸಲ ಇಂಥ ಸಾವಿನ ಸುದ್ದಿ ಕೇಳಿ ಆ ನಂತರ ಅವ್ರು ಬದುಕಿದ್ರೆ ಅವರ ಅದೃಷ್ಟ ಅಥವಾ ಅವರ ಆಯಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳಿ.
ಈಗ
ಸೊ ಆ ರೀತಿ ಒಂದು ಅದೃಷ್ಟ ನಿಮ್ ತಾಯಿಗಿರ್ಲಿ ಅಂತ.
ಹೌದೌದು, ಅಷ್ಟೇ. ಎಷ್ಟು ವರ್ಷನ ದಿನನ ಗಂಟೆನೇ ಇರಲಿ, ಅದೊಂದೇ ಆಸೆ ಅಷ್ಟೇ.
ಹ್ಮ್ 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 ಮಾತ್ನಾಡ್ಸಿದ್ರ ಆ ನಂತರ ನೀವು ಈ ಎಲ್ಲ ವಿಚಾರ ಆದ್ಮೇಲೆ ಅಮ್ಮನ್ನ?
ಮಾತಾಡ್ಸ್ಬಿಟ್ಟು ಅವ್ರ ಹತ್ರ ಎಲ್ಲ ಹತ್ರದಿಂದ ನೋಡ್ಕೊಂಡು ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಬಂದೆ ನಾನು ಇವತ್ತು ಮಧ್ಯಾಹ್ನ.
ಹ್ಮ್ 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 ನೀವು ಕೇಳಿಲ್ವಾ ನಂತರ ಈಗ ಅಲ್ಲಿ ಇದ್ದಂಥವ್ರಿಗೆ, ಡಾಕ್ಟರ್ಗೆ ಆಗಿರ್ಬೋದು, ಆರೋಗ್ಯ ಅಧಿಕಾರಿಗಳಿಗೆ ಯಾರಿಗೂ ಕೇಳಿಲ್ವಾ ಯಾಕೆ ಈ ತರ ಮಾಡ್ತಿದ್ದೀರಿ ಅಂತ?
ಊಟನೂ ಮಾಡಿದ್ರು ಅಲ್ಲಿ ಅಲ್ಲೇ ಮೇಡಮ್, ಅಲ್ಲಿ ಯಾರು ಕೇಳ ಅಂತದಿಲ್ಲ. ಅಲ್ಲಿ ಅಷ್ಟು ಜನಕ್ಕೆ ಇಬ್ಬರೇ ಇರೋದು ನೋಡ್ಕೊಳಕ್ಕೆ.
ಹ್ಮ್ ಹ್ಮ್
ವೆಂಟಿಲೇಟರ್ ತುಂಬಾ ಜನ ಇದಾರೆ, ಬಟ್ ಒಳಗಡೆ ನೋಡಕ್ ಇಬ್ಬರೇ ಇರೋದು.
ಹ್ಮ್
ಆಮೇಲೆ ಬಾಡಿಗಳನ್ನ ನೋಡೋದು ತುಂಬಾ ಹೆಂಗ್ ಹೆಂಗ್ ಬೇಕ್ ಹಂಗ್ ಬಿಸಾಕಿದ್ರೆ ನೋಡಕ್ಕೆ ಭಯ ಆಗುತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಅವ್ರು ಯಾರು ಇರೋರು ಇಬ್ರು, ಅಲ್ಲಿ ಜಾಸ್ತಿ ಜನ ಇಲ್ವಲ್ಲ ನೋಡ್ಕೊಳಕ್ಕೂ ತೊಂದ್ರೆ ಅಲ್ಲಿ ಯಾರು ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಅಲ್ಲಿ ಹೆಂಗ್ ಸೇರ್ಸಿದ್ರು ಇವ್ರು ಈ ರೀತಿಯಾಗಿ ರಾಂಗ್ ರಾಂಗ್ ಆಗಿ ಹೆಂಗ್ ಸೇರಿಸ್ತಾರೆ ಅಂತ ಹೇಳಿ ಲಿಸ್ಟ್ಗಳಲ್ಲಿ?
ಅದು
ಈಗ ನೋಡಲ್ವಾ ಯಾರಿದ್ದಾರೆ, ಚೆಕ್ ಮಾಡಿದ್ರೆ ಸಾವನ್ನಪ್ಪಿರೋರು ಯಾರು ಏನು ಅಂತ ನೋಡಲ್ವಾ ಹಾಗಾದ್ರೆ ಅಲ್ಲಿ?
ಅದು ಸರಿ ಇಲ್ಲ ಮೇಡಮ್. ಅಲ್ಲಿ ಹೆಂಗೆ ಅದನ್ನ ಒಂದ್ ತಗೊಂಬಂದ್ ಇಡಕ್ಕೆ ಒಂದ್ ಜಾಗ ಮಾಡಿಲ್ಲ, ಅಲ್ಲಿಂದ ಹ್ಯಾಂಡ್ ಓವರ್ ಮಾಡೋ ಪ್ರೊಸೀಜರ್ ಇಲ್ಲ.
ಹ್ಮ್ ಹ್ಮ್
ಜನಗಳ ಸುಮ್ ಇವರೇ ಹೋಗಿ ಐಡೆಂಟಿ ಮಾಡ್ಬೇಕು. ಒಂದ್ ಕಡೆ ನೀಟಾಗಿ ಇಡೋ ಅರೇಂಜ್ಮೆಂಟೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಸತ್ತೋದವ್ರನ್ನ ಒಂದ್ ಕಡೆ ಇಡ್ಬೇಕು, ಅವ್ರನ್ನ ಗುರ್ತಿಸಕ್ಕೆ ಮಾಡಕ್ಕೆ ಏನೂ ಇಲ್ಲ.
ಹ್ಮ್
ಅಟ್ಲೀಸ್ಟ್ ಆ ತರ ಒಂದು ಏನಾದ್ರೂ ಒಂದು ಐಡೆಂಟಿಫೈ ಮಾಡಕ್ಕೆ ಏನಾಗಿದೆ ಒಂದು ಗೊತ್ತಾಗಲ್ಲ. ಸತ್ತೋಗಿದಾರೆ ಅಂತ ಲಿಸ್ಟ್ ಬಂದ್ಬಿಡುತ್ತೆ, ಆಮೇಲೆ ಇವ್ರು ಹೊರಗಡೆ ನಿಂತ್ಕೊಂಡು ನಿಂತ್ಕೊಂಡು ಅವರೇ ಐಡೆಂಟಿಫೈ ಮಾಡಿ ಎತ್ಕೊಂಡು ಹೋಗ್ಬೇಕು ಹೇಗಿದ್ದಾರೆ ಅಂತ.
ಹ್ಮ್ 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 ಈಗ ಸದ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಡಾಕ್ಟರ್ ಹೇಳಿದಾರಾ?
ಈಗ ಹೇಳಿದಾರೆ, ವೆಂಟಿಲೇಟರ್ ಇದಾರೆ, ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿದಾರೆ.
ಓಕೆ
ದೇವ್ರ ಮೇಲೆ ಬರಾಕ್ ಇದೀವಿ ಅಷ್ಟೇ, ಇನ್ನೇನ್ ಬೇರೆ ಏನ್ ಮಾಡಕ್ಕಾಗಲ್ಲ.
ಓಕೆ ಎಸ್ ಹ್ಮ್ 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 ಆರೋಗ್ಯವಂತರಾಗಿ ಬರ್ಲಿ ಅವರು ಅಂತ ನಾವು ಕೂಡ ಆಶಿಸ್ತೀವಿ. Thank you Gurumallu ಅವರೇ News18 ಜೊತೆ ಮಾತನಾಡಿದಕ್ಕಾಗಿ.